ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಹಲವಾರು ಸಮಸ್ಯೆಗಳಿಗೆ ಮೂಲ ಕಾರಣಗಳು ಎನ್ನುವ ವಿಷಯವನ್ನು ಕುರಿತು ತಿಳ್ಕೊತಿದ್ದೀವಿ. ಕುಟುಂಬದ ಮೂಲ ದೇವರ ದೈವಗಳನ್ನು ಮರೆತಿರಬಹುದು. ವರ್ಷಗಳಿಗೊಮ್ಮೆ ಹೋಗಿ ನಾವು ಹೋಗ್ತಾ ಇದ್ದೇವೆ ಅನ್ನುವವರೇ ಜಾಸ್ತಿ. ಹೋದಾಗ ಜಾತ್ರೆಯಲ್ಲಿ ತಿರುಗಿ ಬರುತ್ತಾರೆ ವಿನಃ ಒಂದು ನವಿರಾದ ಪ್ರಾರ್ಥನೆ ಮಾಡುವವರು ತೀರಾ ಕಡಿಮೆ. ದಯವಿಟ್ಟು ತಿಳಿದುಕೊಳ್ಳಿ, ಕಾಟಾಚಾರದ ಆರಾಧನೆಯಿಂದ ಏನೂ ಫಲವಿಲ್ಲ. ತೀರಾ ಹತ್ತಿರ ಮೂಲ ದೇವರು ಇದ್ದರೆ ಆಗಾಗ್ಗೆ ಹೋಗಿ ಬನ್ನಿ. ಹೋದಾಗ ಪ್ರಾರ್ಥನೆ ಮಾಡಿ, ಜನ್ಮ ಜನ್ಮಾಂತರದಲ್ಲಿ ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿ. ಹೋದಾಗ ಬರೇ ಅದು ಕೊಡು ಇದು ಕೊಡು ಎನ್ನುವ ಪಟ್ಟಿಯನ್ನು ದೇವರು ದೈವಗಳಿಗೆ ಕೊಡದಿರಿ. ಮೊದಲು ಮಾಡಿದ ಪಾಪಕರ್ಮಗಳಿಗೆ ಕ್ಷಮೆಯನ್ನು ಕೇಳಿ. ತದನಂತರ ತನ್ನಿಂತಾನೇ ಪರಿಹಾರ ಸಿಗುವುದು. ಅದು ಬಿಟ್ಟು ನಮಗೆ ಸಂಬಂಧವೇ ಇಲ್ಲದ ದೇವರ ಪೂಜೆ ಮಾಡಿ ನಾನು ಇದ ಮಾಡಿದೆ ಅದ ಮಾಡಿದೆ ಎನ್ನುವ ಪದ್ಧತಿಯನ್ನು ಬಿಟ್ಟು ಬಿಡಿ. ನಿಮ್ಮ ಮೂಲ ದೇವರಲ್ಲಿ ನಮ್ಮ ಹಿರಿಯರು ಮಾಡಿದ ವಾಗ್ದಾನವಿದೆ, ನಮ್ಮ ಪೀಳಿಗೆಯವರಿಂದ ನಿನ್ನ ಆರಾಧನೆಯನ್ನು ಮಾಡಿಸಿಕೊಳ್ಳುತ್ತೇವೆ ಎಂದು ಹೇಳಿರುತ್ತಾರೆ. ಇಲ್ಲಿ ನಾವು ಮೂಲಕ್ಕೆ ಹೋಗದೆ ಪರಿಹಾರಕ್ಕೆ ಇಡೀ ಜಗತ್ತು ತಿರುಗುತ್ತೇವೆ. ನಮ್ಮ ಸಮಸ್ಯೆಗಳನ್ನು ನಮ್ಮ ಮೂಲ ದೇವರಲ್ಲಿ ಹೇಳಿಕೊಂಡಾಗ ಮಾತ್ರ ಪರಿಹಾರ ಸಿಗಲು ಸಾಧ್ಯ. ವರ್ಷಕ್ಕೊಮ್ಮೆ ಹೋಗಿ ನಾವು ಹೋಗಿದ್ದೇವೆ ಅನ್ನುವವರಿಗೆ ಪರಿಹಾರ ಸಾಧ್ಯವೇ ಇಲ್ಲ. ಎರಡನೆಯದು, ಮನೆಯ ಅಕ್ಕಪಕ್ಕ ಇರುವ ದೇವತಾ ಸಾನ್ನಿಧ್ಯಗಳಿಗೆ ಹೋಗದೇ ಇರುವುದು, ಹೋದರೂ ಸರಿಯಾದ ಪ್ರಾರ್ಥನೆ ಮಾಡದೆ ತೋರ್ಪಡಿಸುವ ಭಕ್ತನಾಗಿರುವುದು. ನೀವು ಇಲ್ಲಿ ಇದ್ದರೂ ಆ ಜಾಗ ಬಹಳ ಹಿಂದೆ ದೇಗುಲಕ್ಕೆ ಸಂಬಂಧಿಸಿದ್ದಾಗಿರುತ್ತದೆ. ಕೃತಜ್ಞ ಭಾವದಿಂದ ದೇಗುಲಕ್ಕೆ ಹೋಗಿ ಪ್ರಾರ್ಥಿಸಿ. ಊರಿನ ದೇವರು, ಕುಟುಂಬದ ದೇವರು, ಗುರುಗಳು ಸಾನ್ನಿಧ್ಯವನ್ನು ಮರೆತು ದೇವಲೋಕಕ್ಕೂ ಹೋದರೂ ಪರಿಹಾರವೂ ಸಿಗದು. ಬರೀ ಜಾತಕದ ನೋಡಿ ಯೋಗಗಳಿವೆ ಎಂದು ಬೊಗಳೇ ಬಿಡುವ ಜ್ಯೋತಿಷ್ಯರಿಂದ ದೂರವಿರಿ. ಸಂಚಿತ ಕರ್ಮಗಳು ನಿಮ್ಮ ಯೋಗಗಳಿಗೆ ಈ ಜನ್ಮದ ಕರ್ಮಗಳನ್ನು ನಿಮ್ಮನ್ನು ಬಾಧಿಸುತ್ತಾ ಇರಬಹುದು. ಬರೇ ಹಸ್ತ ತೋರಿಸಿ ನನ್ನ ಭವಿಷ್ಯ ಹೇಳಿ ಎನ್ನುವ ಮೂರ್ಖತನ ಬೇಡ. ಮೊದಲು ನಮಗೆ ಒದಗಿದ ಸಮಸ್ಯೆ ಏನು, ಅದಕ್ಕೆ ಕಾರಣವೇನು ಎಂದು ತಿಳಿಯಲು ಮಾತ್ರ ನುರಿತ ಪ್ರಾಮಾಣಿಕ ಜ್ಯೋತಿಷ್ಯರನ್ನು ಸಂಪರ್ಕಿಸಿ. ಆದಿ ಬೀದಿ ವಶೀಕರಣದ ನಕಲಿ ರೂಮ್ ಜ್ಯೋತಿಷ್ಯರಲ್ಲಿ ಹೋಗದಿರಿ. ಟಿವಿಯಲ್ಲಿ ಬರುವ ಜ್ಯೋತಿಷ್ಯರು ಹೇಳುವ ಹೊಸ ಪದ್ಧತಿಗಳನ್ನು ಮನೆಯಲ್ಲಿ ಆರಂಭಿಸಬೇಡಿ. ನಮ್ಮ ಮೂಲ ಸಂಪ್ರದಾಯಕ್ಕೆ ಧಕ್ಕೆಯಾಗದನ್ನು ಮಾತ್ರ ಅನುಸರಿಸಿ. ಮೂಲ ಸಂಪ್ರದಾಯ ಏನಿದೆ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಿ. ಅದ ಬಿಟ್ಟು ಹೊಸ ಪದ್ಧತಿ, ಹೊಸ ದೇವರುಗಳು, ಹೊಸ ದೈವಗಳ ಆರಾಧನೆಯನ್ನು ಮಾಡದಿರಿ.
ಸಿಕ್ಕ ಸಿಕ್ಕ ವಿಗ್ರಹಗಳನ್ನು ತಂದು ಪೂಜಾ ಕೋಣೆಯಲ್ಲಿ ಇಡದಿರಿ. ಇಟ್ಟರೆ ಸರಿಯಾದ ಪೂಜೆ ಮಾಡದ ಪಕ್ಷದಲ್ಲಿ ಅದರ ನೋವುಗಳು ನಿಮ್ಮ ಪೀಳಿಗೆಗೆ ಬರಬಹುದು. ಹೊಸ ಸಂಪ್ರದಾಯವನ್ನು ಆಚರಿಸಲು ನಿಮಗೆ ಹಕ್ಕಿಲ್ಲ ಎಂಬುದನ್ನು ತಿಳಿದುಕೊಳ್ಳಿ. ದೇಗುಲಕ್ಕೆ ಹೋದಾಗ ಯಾವುದೇ ವಿಗ್ರಹಗಳನ್ನು ಮುಟ್ಟದೆ ಪ್ರಾರ್ಥಿಸಿ. ಕೊಟ್ಟ ಗಂಧ ಪ್ರಸಾದವನ್ನು ಸರಿಯಾಗಿ ಉಪಯೋಗಿಸಿ. ಹರಕೆಗಳನ್ನು ಹೇಳಲೇಬೇಡಿ. ನಿಮ್ಮ ಕೆಲಸ ಆಗಬೇಕು ಅಥವಾ ಹರಕೆ ಹೇಳಲೇಬೇಕು ಎನ್ನುವವರು ಮೊದಲೇ ಹರಕೆ ಕೊಟ್ಟು ಬಿಡಿ. ಹರಕೆ ಹೇಳಿದ ಮೇಲೆ ಕ್ಲಪ್ತ ಸಮಯಕ್ಕೆ ಸಲ್ಲಿಸಿ. ಇಲ್ಲವಾದಲ್ಲಿ ನಿಮ್ಮ ಪೀಳಿಗೆ ಆ ನೋವನ್ನು ಅನುಭವಿಸಬೇಕಾದೀತು. ಯಾವುದಕ್ಕೂ ಯಾರನ್ನು ನೋಯಿಸದಿರಿ, ಅದರಲ್ಲೂ ಸ್ತ್ರೀಯರನ್ನು. ತುಂಬ ಸಮಸ್ಯೆಗಳು ಇದರಿಂದ ಆರಂಭವಾಗುವುದು. ಮನೆಯ ಯಾವುದೇ ಕುರುಹುಗಳಿದ್ದರೆ ಸರಿಯಾದ ವಿಧಾನಗಳಿಂದ ಬಗೆಹರಿಸಿಕೊಳ್ಳಿ. ಈ ವಿಡಿಯೋ ನೋಡಿದ್ರಲ್ಲ, ದೇವರನ್ನು ಭಕ್ತಿಯಿಂದ ಪ್ರಾರ್ಥಿಸಿ, ಮೂಢನಂಬಿಕೆ ಆಚರಣೆಗಳು ಬೇಡ. ಧನ್ಯವಾದಗಳು.